ಹರಿಹರದಿಂದ ರಾಯಚೂರುವರೆಗೂ ಒಬ್ರು ಮಾಡ್ತಾರೆ, ರಾಯಚೂರಿಂದ ಹೈದರಾಬಾದ್ ಒಬ್ರು ಮಾಡ್ತಾರೆ.
ಹಾಂ ಹಾಂ
Drivers K S R T C ಅಂದರೆ ಭಾಳ ಇದು ಲೈಕ್ ಮಾಡ್ತಾರೆ.
ಇಷ್ಟಪಡ್ತಾರೆ.
ನಾನು ಅನ್ಕೊಂಡೆ ಆ ಈ ಡಿಪಾರ್ಟ್ಮೆಂಟ್ ಬಂದರೂ ಸಾರ್ಥಕ ಆಯಿತು. ಯಾಕೆ ನಮಗೆ ಒಬ್ಬರು ಭಟ್ಕಳದವರು ವಾಚ್ ಗಿಫ್ಟ್ ಕೊಟ್ಟಿದ್ದಾರೆ, ಜಪಾನ್ ಕಂಪ್ನಿದು ಹದಿನಾಲ್ಕು ಸಾವಿರ ರೂಪಾಯಿ. ಈಗ ಈ ವಿಡಿಯೋ ಮಾಡ್ತಿರೋದು ಭಾಳ ಹೆಲ್ಪ್ಫುಲ್ ಆಗುತ್ತೆ ಈ, ಯಾಕಂದರೆ ಅವ್ರದ್ದೆಲ್ಲ ಏನಾದರೂ ತೊಂದರೆ ಏನಾದರೂ ಇದ್ರೆ, ಸಮಸ್ಯೆ ಇದ್ರೆ ಕೇಳೋಕೆ ಯಾರಾದರೂ ಇದ್ದಾರೆ ಅನ್ನೋದು. ನಾನು ಬೆಂಗಳೂರಿಗೆ ಹೋದೆ, ಇಲ್ಲ ನನ್ನ ಕಂಪ್ನಿಯಲ್ಲಿ ಒಂದು ಜಾಬ್ ಇದೆ ಅಂತೇಳಿ ಅಲ್ಲಿ ಮನೆಯಲ್ಲಿ ಸುಳ್ಳು ಹೇಳಿ ಡ್ರೈವಿಂಗ್ ಹೋದೆ ಅಲ್ಲಿ ಡಿಸ್ಟೆನ್ಸ್ ಮೇಲೆ. ಯಾಕಂದ್ರೆ ನಮಗೊಂದು ಹೊರಗಡೆ ಎರಡು ಸಾರಿ ಪೆಟ್ಟಾಗಿದೆ.
ಹಾಂ
ಆ ಪೆಟ್ಟದ ಆದ ಕಾರಣ, ಯಾಕಂದ್ರೆ ಈ ಪಬ್ಲಿಕ್ ಇರುತ್ತೆ, ನಮ್ಮ ನಂಬಿ ಒಂದು ಅರವತ್ತು ಜನ ಕೂತಿರ್ತಾರೆ ಬಸ್. ನಾನು ಮನೆಯಲ್ಲಿನೂ ಸಹ ಬೇಡ ಅಂದ್ರೂ ಈ ಡಿಪಾರ್ಟ್ಮೆಂಟಿಗೆ ಬಂದಿದ್ದೀನಿ.
ಹಾಂ ಓಕೆ ಹಾಂ
ಒಂದೇ ಒಳ್ಳೆ ಹೆಸರು ಮಾಡಬೇಕು. ಡಬಲ್ ಡ್ರೈವರ್ ಇರ್ತಾರೆ, ಕಂಡಕ್ಟರ್ ಇರ್ತಾರೆ.
ಓಕೆ
ಮೊದಲೆಲ್ಲ ಈಗ ನಾವು ಮಾಡುವ ಮುಂಚೆ ಈ ರಾಜಹಂಸ ಇತ್ತು.
ಓಕೆ ಹಾಂ ಎಲ್ಲ
ಈ ಬಿ ಎಸ್ ಫೋರಿಂದ ಬಿ ಎಸ್ ಸಿಕ್ಸ್ ಎಲ್ಲ ಈ ಸೆನ್ಸರ್ ಮೇಲೇನೆ ಬರೋದು.
ಓಕೆ.
ಒಬ್ಬ ಮನೆಗೆ ಬಂದರೆ ಮನೆಯಲ್ಲೇ ನೀನು ಏನು ಕೆಲ್ಸಕ್ಕೆ ಹೋಗಂಗಿಲ್ಲ ಏನಿಲ್ಲ, ಡ್ರೈವಿಂಗ್ ಲೈನೇ ಬೇಡ ಅಂತ ಹೇಳಿದರು.
ಓ ಹಾಯ್ ಹಲೋ ನಮಸ್ತೆ, welcome back to the channel Madan Manipal. ನಾನಿವತ್ತು K S R T C Rajahamsa ಬಸ್ಸಿನೊಂದು blog ಮಾಡ್ತಾ ಇದ್ದೇನೆ. ತುಂಬ ಜನ ಕಮೆಂಟ್ ಮಾಡಿದ್ರಿ, ಏನು sir K S R T ಸಿಯ ಬ್ಲಾಗ್ ಬರ್ತಾ ಇಲ್ಲ ಅಂತ. ಈ ಒಂದು ಸಂಚಿಕೆಯಲ್ಲಿ ರಾಜಹಂಸ ಬಸ್ಸಿನ ಒಂದು ಬ್ಲಾಗ್ ಮಾಡ್ತಾ ಇದ್ದೇನೆ. ಈ ಡ್ರೈವರ್ನ ಕಷ್ಟ ಸುಖ, ಹಾಗೆಯೇ ಗಾಡಿಯ ಬಗ್ಗೆ ಇನ್ಫಾರ್ಮೇಷನ್, ಒಳ್ಳೊಳ್ಳೆ ಇನ್ಫಾರ್ಮೇಷನನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಾನು ಇವತ್ತು ಕೊಡ್ತೇನೆ. ಬನ್ನಿ ಸರ್. ನಮಸ್ತೆ,
ಹಾಂ ನಮಸ್ತೆ ಸರ್, ನಮ್ಮ ಹೆಸರು ದಾವಲ್ ಸಾಬ್ ಅಂತೇಳಿ.
ನಿಮ್ಮ ಹೆಸರು? ಓಕೆ, ಎಲ್ಲಿ ಸರ್ ಊರು ನಿಮ್ಮದು?
ನಮ್ಮದು ಬಾಗಲಕೋಟೆ ಡಿಸ್ಟಿಕ್ಕು, ಇಳಕಲ್ ತಾಲೂಕು, ಗುಡೂರು ಗುಡೂರು ಗ್ರಾಮ.
ಓಕೆ ಸರ್, ನೀವು ಕೆ ಎಸ್ ಆರ್ ಟಿ ಸಿಗೆ ಬಂದು ಎಷ್ಟು ವರ್ಷ ಆಯಿತು?
ಸರ್ ನಾನು ಒಂದು ಹತ್ತು ವರ್ಷ ಆಯ್ತು ಸರ್ ಬಂದು.
ಕೆ ಎಸ್ ಆರ್ ಟಿ ಸಿಗೆ ಬಂದು ಹತ್ತು ವರ್ಷ ಆಯಿತು.
ಹಾಂ ಹತ್ತು ವರ್ಷ.
ಮೊದಲು ಯಾವುದ್ರಲ್ಲಿದ್ರಿ?
ಮೊದಲು ಪ್ರೈವೇಟಲ್ಲಿ ಇದ್ದೆ ಸರ್, ವೈಕ್ ಪ್ರೈವೇಟ್ ಗೂಡ್ಸ್ ವೆಹಿಕಲಲ್ಲಿ ಇದ್ದೆ, ಲಾರಿಯಲ್ಲಿ.
ಅಂದರೆ ಲಾರಿಯಲ್ಲಿದ್ರಾ? ಯಾವ ರೂಟಲ್ಲಿದ್ರಿ?
ನಾವು ಆ ಕಡೆ ಗೋವಾ, ಹೈದರಾಬಾದ್ ಆ ಕಡೆ ಫ್ರೂಟ್ಸ್ ವೆಹಿಕಲ್ ಓಡ್ತಿದ್ವಿ, ಫ್ರೂಟ್ ಟ್ರಾನ್ಸ್ಪೋರ್ಟ್.
ಹಾಂ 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 ನಿಮ್ಮ ಕಡೆಯಿಂದ ಗೋವಾಕ್ಕೆ ಹೋಗ್ತಾ ಇತ್ತಾ?
ಹೌದೌದು
ಹಾಂ ಸರ್, ಅದು ಎಕ್ಸ್ಪ್ರೆಸ್ ಹೋಗ್ಬೇಕಲ್ಲ ಫ್ರೂಟ್ಸ್ ಗಾಡಿ ಅಂತ ಹೇಳಿದರೆ ಈ ಥರ timing non stop timings.
ಹೌದು, non stop Timings ಎಲ್ಲ ಮುಟ್ಟಿಸ್ಬೇಕಾಗತ್ತೆ.
ಹಾಂ ಸರ್, ಎಷ್ಟು ಟೈಮಿಂಗ್ಸ್ ಒಳಗೆ ಮುಟ್ಟಿಸ್ಬೇಕಂತ ಇತ್ತು ನಿಮಗೆ?
ನಾವು ಬೆಳಿಗ್ಗೆಯಲ್ಲಿ ಈಗ ಈಗ ಮಂಡಿ ಹಾಕ್ತಾರಲ್ಲ, ಅದ್ರ ಮುಂಚೆ ನಾವು ಇರಬೇಕು ಒಂದು ಗಂಟೆ ಎರಡು ಗಂಟೆ.
ಓಕೆ
ಫಸ್ಟ್ ಆಫ್ ಆಲ್ ಬೆಳಿಗ್ಗೆ ಮೂರು ಗಂಟೆ ಎರಡು ಗಂಟೆ ಹಿಂಗೆಲ್ಲ.
ಹಾಂ ಓಕೆ
ಇಲ್ಲ ಸಾಯಂಕಾಲ ಐದು ಗಂಟೆ ಬಿಟ್ಟರೆ ಬೆಳಿಗ್ಗೆ ರಾತ್ರಿ ಮೂರು ಗಂಟೆಗೆಲ್ಲ ಇರಬೇಕಾಗತ್ತೆ.
ಹಾಂ ಓ ಹಾಗೆ ಅಂದರೆ
ಈಗ ಸೀಸನ್ ಟೈಮಲ್ಲಿ ಈಗ ಈಗ ಹಬ್ಬ ಹಬ್ಬ ಹರಿದಿನ ಬರುತ್ತಲ್ಲ, ಆ ಟೈಮಿಗೆ ಸ್ವಲ್ಪ ಬೇಗ ಮುಟ್ಟಿಸಿದ್ರೆ ನಮಗೆಲ್ಲ ಬಕ್ಷೀಸ್ ಅಂತೇಳಿ ಕೊಡ್ತಿದ್ರು.
ಓಕೆ
ಒಂದು ಸಾವಿರ ಬ ಇರೋ ಬದಲು ಒಂದು ಎರಡು ಸಾವಿರ ಹೆಚ್ಚಿಗೆ.
ಹಾಂ ಹೆಚ್ಚಿಗೆ ಕೊಡ್ತಾಯಿದ್ರು.
ಹಾಂ ಈ ಥರ ನಮಗೆ ಜಾಸ್ತಿ ಎಲ್ಲ ಟ್ರಾವೆಲಿಂಗ್ ಮಾಡಿ ಬೇಗ ತೊಗೊಂಬಂದಿದ್ದಾರೆ ಅಂತೇಳಿ.
ಹಾಂ ಹಾಗೆ ಹಾಂ ಸರ್, ಅಲ್ಲಿಂದ ನೀವು ಬಸ್ ಜರ್ನಿ ಹೇಗೆ ಸ್ಟಾರ್ಟ್ ಆಯ್ತು? ಅಂದರೆ ನೀವು ಏನಾದರೂ ಪ್ಲ್ಯಾನ್ ಇತ್ತಾ ಬಸ್ಸಿಗೆ ಬರಬೇಕಂತ?
ಬಸ್ಸಿಗೆ ಬರೋದಂತೇನು ಪ್ಲ್ಯಾನ್ ಏನ್ ಇದ್ದಿಲ್ಲ.
ಹಾಂ,
ಆದ್ರೆ ಬಟ್ ನಮಗೆ ಒಂದು ಲಾರಿ ಒಂದು ಆಕ್ಸಿಡೆಂಟಲ್ಲಿ ಇದು ಆಗಿತ್ತು, ಒಂದು ಅಪಘಾತ ಆಗಿತ್ತು.
ಓಕೆ, ಎಲ್ಲಿ ಆಗಿತ್ತು?
ಅದು ಊರ ಹತ್ರ ಆಗಿತ್ತು.
ಹಾಂ,
ಆ ಒಂದು ಊರ ಹತ್ರ ಆದರೆ ಕಾಲೇಜ್ ಕಲಿಯುವಾಗ ಆಮೇಲೆ ಮನೆಯವರು ಬೇಡ, ನೀನು ಡ್ರೈವಿಂಗ್ ಲೈನೇ ಬೇಡ ಅಂತ ಹೇಳಿದರು.
ಓಕೆ
ನನಗೆ ಈಗ ಕಲ್ತು ಬಿಟ್ಟದ್ದು ದ ಇದು ಅಬ್ ಇದು ಅಲ್ಲ ನಮ್ಮದು. ಮತ್ತು ಬೇರೆ ಕಡೆ ನಾನು ಬೆಂಗಳೂರಿಗೆ ಹೋದೆ, ಇಲ್ಲ ನನ್ನ ಕಂಪ್ನಿಯಲ್ಲಿ ಒಂದು ಜಾಬ್ ಇದೆ ಅಂತೇಳಿ ಅಲ್ಲಿ ಮನೆಯಲ್ಲಿ ಸುಳ್ಳು ಹೇಳಿ ಡ್ರೈವಿಂಗ್ ಹೋದೆ. ಅಲ್ಲಿ ಅಲ್ಲಿ ಒಂದು ಎರಡು ವರ್ಷ ಮಾಡಿದೆ ಅಲ್ಲಿ ಒಂದು ಅಮೆಝಾನ್ ಕಂಪ್ನಿಯಲ್ಲಿ.
ಓಕೆ ಹಾಂ ಹಾಂ
ಆ ನಂತರ ಅಲ್ಲಿ ಅಲ್ಲಿ ಅಮೆಝಾನ್ ಕಂಪ್ನಿಯಲ್ಲಿ ವೆಹಿಕಲ್ ಓಡಿಸ್ಕೊಂಡೇನೆ ಇದು ಅಪ್ಲಿಕೇಶನ್ ಹಾಕಿದ್ದೆ
ಓ ನೈಸ್. ಹಾಂ, K S R T ಸಿಗೆ.
K S R T ಸಿಗೆ. ಮತ್ತು ಆಮೇಲೆ ಇದು ಸೆಲೆಕ್ಷನ್ ಆಯಿತು.
ಓಕೆ
ಮತ್ತು ಮನೆಯಲ್ಲಿ ಗೊತ್ತಾಯಿತು. ಗೊತ್ತಾದ ನಂತರ ಇಲ್ಲ ಅಲ್ಲಿನೂ ನೀನು ಡ್ರೈವಿಂಗೇ ಮಾಡ್ತಾ ಇದೆಯಾ, ಗೊತ್ತಾಯಿತು ನೀನು ಮನೆಯಲ್ಲಿ ಡ್ರ ನಮಗೆ ಸುಳ್ಳು ಹೇಳಿ ಆ ಕಡೆ ಹೋಗಿದ್ಯಾ ಅಂಥೇಳಿ. ಮತ್ತು ಆಮೇಲೆ ಇಲ್ಲ ನಾನು ಇದು ಬಿಟ್ಟರೆ ಮತ್ತೆ ಬೇರೆ ಯಾವುದೂ ಬರೋಂಗಿಲ್ಲ ನನಗೆ ಅಂತ ಹೇಳಿದ್ರು.
ಓಕೆ
ಮತ್ತು ಆಮೇಲೆ ಇಲ್ಲ ನೀನು ಬ ಮನೆಗೆ ಬಂದರೆ ಮನೆಯಲ್ಲಿ ನೀನು ಏನು ಕೆಲ್ಸಕ್ಕೆ ಹೋಗಂಗಿಲ್ಲ ಏನಿಲ್ಲ, ಡ್ರೈವಿಂಗ್ ಲೈನೇ ಬೇಡ ಅಂತ ಹೇಳಿದರು.
ಓ
ನಾ ಮತ್ತೆ ಇದು ಆಗಿರೋದು ಹೇಳಿದೆ ನಾನು, ಎಲ್ಲ ಕೆ ಎಸ್ ಆರ್ ಟಿ ಸಿದು ಆಗಿದೆ ಹಿಂಗೆ ಹೋಗ್ತೀನಿ ಅಂತ. K S R T C ಹೋದರೆ ಹೋಗು, ಬಟ್ ನೀನು ಲಾ ಪ್ರೈವೇಟ್ ವೆಹಿಕಲ್ಲು ಅದು ಇದು ಅಂತಂದರೆ ಹೋಗಕ್ಕೆ ಹೋಗ್ಬೇಡ.
ಹಾಂ
ಮತ್ತು ಎರಡು ಸರಿ ಆಗಿದೆ ನನಗೆ ಆ್ಯಕ್ಚುಲಿ ಆಕ್ಸಿಡೆಂಟು.
ಓಕೆ
ಒಂದು ಸರಿ ಲಾರಿ ಮೇಲ್ಗಡೆ ಲೋಡಿಂಗ್ ಮಾಡುವಾಗ ಮೇಲಿಂದನೇ ಬಿದ್ದಿದ್ದೆ.
ಓ ಓಕೆ
ಹಂಗಾಗಿ ಮನೆಯವ್ರಿಗೆ ಹೆದರಿಕೆ, ಬೇಡ ನನ್ನ ಮಗ ನಮ್ಮ ಕಣ್ಣು ಮುಂದೆನೇ ಇರಲಿ ಅಂತೇಳಿ ಆ ಥರ ಇದು ಮಾಡಿ ನಮಗೆ ಕಂಡೀಷನ್ ಮಾಡಿದರು ಮನೆಯಲ್ಲಿ.
ಓ ಹಾಗೆ. ಹಾಂ ಹಾಂ
ಅದಕ್ಕಾಗಿ ಫಿಕ್ಸ್ ಆಗಿ ಇದು ಕೆ ಎಸ್ ಆರ್ ಟಿ ಸಿಯಲ್ಲಿ ಇದು ಮಾಡಿದೆ.
ಹಾಂ ಸರ್, ಹೇಗೆ ಆಯ್ತು ಸರ್ ನಿಮಗೆ ಒಂದು ಫಸ್ಟಿಗೆ ನೀವು ಅಪ್ಲಿಕೇಶನ್ ಹಾಕುವಾಗ ನಿಮಗೆ ಕಾಲ್ ಫಾರ್ ಆಯ್ತಾ ಅಂತ ನಿಮಗೆ ಒಂದು ಮೆಸೇಜ್ ಬರುವಾಗೆ ಎಷ್ಟು ಖುಷಿ ಆಯಿತು?
ಆದರೆ ಭಾಳ ಖುಷಿ ಆಯಿತು ನಮಗೆ. ಅಂದರೆ ಅವಾಗ ನಮಗೆ ಆ ಖುಷಿ ತ ಇದು ಮಾಡೋಕ್ಕಾಗಲಿಲ್ಲ ಅಷ್ಟು. ಅಂದರೆ ನಾನು ಊರು ಬಿಟ್ಟು ಒಂದಿದ್ದೆ, ಮನೆಯಲ್ಲಿ ಯಾರೂ ಇಲ್ಲ, ಮನೆಯವ್ರಿಗೆ ಹೇಳೋಕ್ಕೂ ಪರಿಸ್ಥಿತಿ ಆ ಥರ ಇಲ್ಲ, ಈಗ ಹೆಂಗೆ ಹೇಳ್ಬೇಕಪ್ಪ ಮನೆಯಲ್ಲಿ ಅನ್ನೋದು ಅದು ಒಂದು ಚಿಂತೆ ಇತ್ತು.
ಓಕೆ ಓಕೆ
ಹಂಗೂ ಹಿಂಗೂ ನಮ್ಮ ಫ್ರೆಂಡಿಗೆಲ್ಲ ಅದು ಆರ್ಡರ್ ಕಾಪಿ ಅಲ್ಲಿ ಮನೆಯಲ್ಲಿ ಯಾರು ನಮ್ಮ ಫ್ರೆಂಡಿಗೆ ಹೇಳಿದ್ದೆ ತಗೋ ಅಂತೇಳಿ.
ಓಕೆ
ಅಲ್ಲೇನು ಮನೆಯಲ್ಲಿ ನೀನೇ ಸ್ವಲ್ಪ ಸಮಜಾಯಿಸಿ ಹೇಳು ಮನೆಯಲ್ಲಿ ಅಂತ ಹೇಳಿದೆ.
ಓಕೆ
ಆಮೇಲೆ ಅವರು ನಮ್ಮ ಮನೆಯವರು ಮನೆಯಲ್ಲಿ ತಂದೆ ತಾಯಿ ಆಯ್ತಪ್ಪ ನೀನು ಕೆ ಎಸ್ ಆರ್ ಟಿ ಸಿಗೆ ಹೋಗೋದಿದ್ರೆ ಹೋಗು, ಇಲ್ಲಾಂದರೆ ಹೋಗೋದು ಬೇಡ ಅಂತ ಹೇಳಿದ್ರು.
ಹಾಂ ಸರ್, ಫಸ್ಟಿಗೆ ಕೆ ಎಸ್ ಆರ್ ಟಿ ಸಿಯಲ್ಲಿ ಗಾಡಿ ಕೊಡುವಾಗ, ಗಾಡಿ ಬಿಡುವಾಗ ಎಷ್ಟು ಖುಷಿ ಆಯಿತು?
ಅಂದರೆ ಖುಷಿ ಒಂದು ಕಡೆ ಮತ್ತು ಭಯನೂ ಒಂದು ಕಡೆ.
ಓಕೆ
ಯಾಕಂದರೆ ಸಾರ್ವಜನಿಕರಲ್ಲಿ ಕೆಲಸ ಮಾಡಲಿಲ್ಲ ನಾವು. ಫಸ್ಟ್ ಆಫ್ ಆಲ್ ಪ್ಯಾಸೆಂಜರ್ ಈ ಮಂಗಳೂರು ಫಸ್ಟ್ ಡಿಪೋದಲ್ಲಿ ಇದ್ದೆ ನಾನು.
ಹಾಂ, ಅಂದರೆ ಪ್ಯಾಸೆಂಜರ್ ಇರ್ತಾರೆ. ಹಾಂ okay
first of all joining ಆದ ನಂತರ ಅಲ್ಲಿ ಫುಲ್ ಸ್ಟ್ಯಾಂಡಿಂಗು, ಸ್ಕೂಲ್ ಹುಡುಗರು ಎಲ್ಲ, ಇವ್ರಿಗೆಲ್ಲ ಕರ್ಕೊಂಡು ಸಾರ್ವಜನಿಕರಲ್ಲಿ ಹೆಂಗೆ ಮಾಡ್ಬೇಕ ಮುಜುಗರ ಒಂಥರ ಒಂಥರ ಖುಷಿ, ಆದರೆ ಒಂಥರ ಹೆದರಿಕೆ, ಪಬ್ಲಿಕ್ ಏನಂತಾರೋ ಏನಿಲ್ಲೋ, ನಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೋ ಏನಿಲ್ಲೋ, ಈ ಥರ ಆಗ್ತಿತ್ತು.
okay okay ಓಕೆ
ನಾವು ಅವ್ರ ಮುಂದೆ ನಾವು ಹೆಂಗಿರ್ಬೇಕು ಆ ಥರ ಸ್ವಲ್ಪ ಹೆದರಿಕೆನೂ ಇತ್ತು ಮನಸ್ಸಲ್ಲಿ.
ಹಾಂ
ಹಂಗಾಗಿ ಹೆದರ್ತಾ ಹೆದರ್ತಾ ಮಾಡಿದ್ವಿ. ಆ ಹೊಂದ್ಕೊಂಡ್ಬಿಡ್ತು ಸರ್.
ಅಂದರೆ ರೆಡ್ ಬಸ್ಸಲ್ಲಿ ಮಾಡಿದ್ರ ಫಸ್ಟಿಗೆ?
ಹಾಂ, ರೆಡ್ ಬಸ್ಸಲ್ಲಿ ಒಂದು ಕನಿಷ್ಠ ಒಂದು ನಾಲ್ಕು ನಾಲ್ಕು ಐದು ವರ್ಷ ಮಾಡಿದೆ.
ಎಷ್ಟು ಟೈಮ್ ಮಾಡಿದ್ರಿ? ಓ, ನಾಲ್ಕೈದು ವರ್ಷ ಅದೇ ರೂಟಲ್ಲಿ.
ಇಲ್ಲ, ಬೇರೆ ಬೇರೆ ರೂಟೇಷನ್ ಚೇಂಜ್ ಆಯಿತು.
ಓಕೆ.
ಅಲ್ಲಿ ಒಂದು ಎರಡು ತಿಂಗಳ ಮಂಗಳೂರಲ್ಲಿ ಮಾಡಿದೆ. ಆ ನಂತರ ಮತ್ತೆ ಉಡುಪಿಗೆ ಬಂದೆ.
ಹಾಂ, ಉಡುಪಿಗೆ ಬಂದು.
ಉಡುಪಿಯಿಂದನೇ ಸ್ವಲ್ಪ ಅಲ್ಲಿ ವಾತಾವರಣ ಹೊಂದಲಿಲ್ಲ, ಸೆಕೆ ಜಾಸ್ತಿ ಅಂತೇಳಿ ಮತ್ತೆ ಆಮೇಲೆ ಇಲ್ಲಿ ಬಂದೆ.
ಓಕೆ. ಹಾಂ,
ಸ್ವಲ್ಪ ಇಲ್ಲೇ ನಮ್ಮೆಲ್ಲ ಊರ ಕಡೆನವ್ರು ಇದ್ದರು, ಆ ಥರ ಹೊಂದ್ಕೊಂಡು ಊಟ ಎಲ್ಲ ನೀರೆಲ್ಲ ಚೆನ್ನಾಗಿ ಹೊಂದ್ ಆಯ್ತಾ, ಹಂಗಾಗಿ ಇಲ್ಲೇ ಸೆಟ್ ಆಗಿಬಿಟ್ಟೆ.
ಓಕೆ ಓಕೆ ಸರ್, ಮತ್ತೆ ರೆಡ್ ಬಸ್ಸಿಂದ ನೆಕ್ಸ್ಟ್ ಯಾವ ಬಸ್ಸಿಗೆ ಬಂದ್ರಿ?
ರಾಜಹಂಸ ಬಂದೆ.
ರಾಜಹಂಸ.
ಹೌದು, ಬೆಂಗಳೂರು ರೂಟಿಗೆ.
ಯಾವ ರೂಟಿಗೆ ಬಂದ್ರಿ? ಹೇಗೆ ಆಯ್ತು ಸರ್? ಅಂದರೆ ಲಾಂಗ್ ರೂಟ್, ನಿದ್ದೆ ಬಿಡಬೇಕು.
ಆ ಥರ ಏನು ಅನ್ನಿಸ್ಲಿಲ್ಲ ನಮಗೆ. ಯಾಕಂದರೆ ನಾವು ಫಸ್ಟ್ ಆಫ್ ಆಲ್ ನಾವು ಲಾರಿಯಲ್ಲೇ ನಿದ್ದೆ ಬಿಟ್ಟು ಟೈಮ್ ಟು ಟೈಮ್ ಹೋಗ್ತಿದ್ವಿ.
ಹಾಂ, ಖಂಡಿತ ಸರ್, ಹೌದೌದು. ಓಕೆ
ಇದು ಹಂಗೇನು ಅನಿಸ್ಲಿಲ್ಲ ನಮಗೆ.
ಓಕೆ
ಆದರೆ ಸ ಒಳ್ಳೆ ಚೆನ್ನಾಗೇ ಅನಿಸ್ತು ನಮಗೆ. ಆ ಥರ ಏನೂ ಇದು ಇಲ್ಲ, ನಾವು ಇದೇ ಟೈಮಿಗೆ ಹೋಗಿ ಮುಟ್ಟಿಸ್ಬೇಕು ಏನಂತ ಏನಿಲ್ಲ.
ಓಕೆ
ನೈಟ್ ಡ್ಯೂಟಿ ಆರಾಮ. ಅದು ಏನು ನಮಗೆ ರಿಸರ್ವೇಷನಲ್ಲಿ ಇಷ್ಟು ಇಷ್ಟು ಗಂಟೆಯಿಂದ ಇಷ್ಟು ಗಂಟೆಗೆ ಹೋದರೆ ಮುಗೀತು ಅಂತೇಳಿ.
ಓಕೆ, ಆರಾಮ್ಸೆ.
ಎಂಬತ್ತು ಕಿಲೋ ಪ್ರತಿ ಕಿಲೋಮೀಟ್ರಿಗೆ ಎಂಬತ್ತು ಸ್ಪೀಡ್ ಇರುತ್ತೆ.
ಹ್ಞೂ,
ಅದೇ ಲೆಕ್ಕದಲ್ಲಿ ಹೋದರೆ ಕೆ ಎಂ ಎಲ್ನೂ ಆಗುತ್ತೆ, ಎಲ್ಲ ಆಗುತ್ತೆ.
ಹಾಂ, ಹಾಗೆ ಸರ್.
ಒಂದು
ಮತ್ತೆ ಇವಾಗ ತುಂಬ ಖುಷಿಯಲ್ಲಿದ್ದೀರಾ, ಒಂದು K S R T C ಅಂತ ಒಂದು ಗೌರ್ಮೆಂಟ್ ಡ್ಯೂಟಿಯಲ್ಲಿ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಸೇವೆಯನ್ನು ಕೊಡ್ತಾ ಇದ್ದೀರಾ.
ಹೌದು
ಸರ್, ಇದು ಐಚರ್ ಗಾಡಿ ಅಲ್ಲ, ಹೇಗೆ ಸರ್ ಐಚರ್ ಗಾಡಿ?
ಹೌದು, ಇದು ಬಿ ಎಸ್ ಫೋರ್ ಐಷರ್ ಗಾಡಿ ಸರ್.
ಓಕೆ, ಹೇಗೆ ಸರ್ ಗಾಡಿ?
ಗಾಡಿ ಎಲ್ಲ ಚೆನ್ನಾಗಿದೆ, ಎಲ್ಲ ಸೆನ್ಸರ್ ಮೇಲೇನೆ ಸೆನ್ಸರ್ ಮೇಲೇನೆ.
ಓಕೆ ಓಕೆ, ಸೆನ್ಸರ್ ಮೇಲೆ. ಹಾಂ, ಎಲ್ಲ
ಈ ಬಿ ಎಸ್ ಫೋರಿಂದ ಬಿ ಎಸ್ ಸಿಕ್ಸ್ ಎಲ್ಲ ಈ ಸೆನ್ಸರ್ ಮೇಲೇನೆ ಬರೋದು.
ಓಕೆ.
ಎಲ್ಲ ಚೆನ್ನಾಗಿದೆ.
ಹಾಂ,
ಅಡ್ಜಸ್ಟೇಬಲ್ ಸ್ಟೇರಿಂಗ್ ಇದೆ, ಅಡ್ಜಸ್ಟೇಬಲ್ ಸೀಟ್ ಇದೆ ಎಲ್ಲ.
ಓಕೆ. ಮೈಲೇಜ್ ಎಲ್ಲ ಇದೆಯಾ ಸರ್? ಚೆನ್ನಾಗಿದೆಯಾ?
ಮೈಲೇಜ್ ಮೈಲೇಜ್ ಇದೆ, ಒಂದು ಐದು ಬರುತ್ತೆ. ಈಗೆಲ್ಲ ಸ್ವಲ್ಪ ಹಳೇದಾಗಿದೆ ಅಲ್ಲ, ಒಂದು ಐದು ಎಂಬತ್ತು ಈ ಥರ, ನಾಲ್ಕು ಎಂಬತ್ತು ಈ ಥರ ಇದು ಬರುತ್ತೆ, ಕಡಿಮೆ ಬರುತ್ತೆ.
ಆ ಥರ ಬರುತ್ತೆ. ಸರ್, ನೀವು ಲಾರಿಯಲ್ಲಿ ಓಡಿಸ್ತಿದ್ರ ಅಂತ ಹೇಳಿದ್ರಲ್ಲ, ಐಚರ್ ಓಡಿಸ್ತಿದ್ರ ಅಥವಾ ಟಾಟಾ?
ಹಾಂ, ಐಶ್ವರ್ಯ ಐಶ್ವರ್ಯ
ಸರ್, ಸ್ವಲ್ಪ ಬ್ರೇಕ್ ಇದು ಕಂಪ್ಲೇಂಟ್ ಇತ್ತು ಏನೋ, ಸ್ವಲ್ಪ ಮಾತುಗಳು ಮಾತುಗಳು ಕೇಳಿ ಬರ್ತಾ ಇತ್ತು.
ಬರ್ ಬರುತ್ತೆ ಸರ್. ಈಗ ಈಗ ನಾವು ಪ್ರೈವೇಟಲ್ಲಿ ಆದರೆ ಈಗ ನಮ್ಮ ಓನರ್ಗೆ ಹೇಳ್ಬೋದು, ಈ ಥರ ಬ್ರೇಕ್ ಆಗ್ತಾಯಿಲ್ಲ, ಸಡನ್ಲಿ ಏನೋ ಸ್ವಲ್ಪ ವಸ್ತು ಸ್ವಲ್ಪ ವೀಕ್ನೆಸ್ ಇದ್ರೆ ಅದು ತೆಗೆದುಬಿಟ್ಟು ಹೊಸದು ಹಾಕೋದು.
ಐಚರ್ ಇದ್ದು ಸ್ವಲ್ಪ ಪ್ರಾಬ್ಲಮ್.
ಐಶ್ವರ್ಯ ಈಗ ಡಿಪಾರ್ಟ್ಮೆಂಟಿಗೆ ಈಗ ಡಿಪಾರ್ಟ್ಮೆಂಟಲ್ಲಿ ಈಗ ಗೌರ್ಮೆಂಟ್ ಅವರು ದುಡ್ಡು ಕೊಟ್ಟರೆ ಅಲ್ಲಿ ಸ್ಟಾಕ್ ಬಂದರೆ ಎಲ್ಲ ಇವ್ರು ಇವರು ಹಾಕ್ತಾರೆ, ಇಲ್ಲ ಅಂತ ಹೇಳಿಲ್ಲ.
ಓಕೆ.
ಈಗ ಇನ್ನ ಕೆಲವಷ್ಟು ದಿನ ಈಗ ಸ್ಪೇರ್ ಪಾರ್ಟ್ ಸಿಗ್ಲಿಲ್ಲ ಅಂದ್ರೆ ಅದೇ ಅದೇ ಸ್ಪೇರ್ ಪಾರ್ಟಲ್ಲಿ ನಾವು ಸ್ವಲ್ಪ ಒಂದು ಎರಡು ಮೂರು ದಿವಸ ಇದು ಮಾಡ್ಕೋಬೇಕು.
ಹಾಂ ಹಾಂ, ಅಂದರೆ ನಿಮಗೆ ಅಡ್ಜಸ್ಟ್ ಆಗುತ್ತಾ? ಬ್ರೇಕ್ ಎಲ್ಲ ಸಿಗ್ತದಾ?
ಹಾಂ, ಅಡ್ಜಸ್ಟ್ ಆಗುತ್ತೆ, ಆಗುತ್ತೆ ಅಡ್ಜಸ್ಟ್. ನಾವು ಜಾಸ್ತಿ ಬ್ರೇಕ್ ಲೋಡ್ ಕೊಡೋದಿಲ್ಲ, ಅಂದ್ರೆ ಅಂದ್ರೆ ಸ್ಪೀಡೇ ಹೋಗೋದಿಲ್ಲಲ್ಲ, ಒಂದು ಲೆಕ್ಕದಲ್ಲೇ ಹೋಗ್ತೀವಿ ನಾವು, ಎಪ್ಪತ್ತು ಅರವತ್ತು ಡಿಸ್ಟೆನ್ಸ್ ಮೇಲೆ.
ಒಳ್ಳೆ ಇದಾಗುತ್ತೆ. ಹಾಂ, ಹೌದು, ಐಚರಿಗೆ. ಓಕೆ.
ಯಾಕಂದ್ರೆ ನಮ್ಗೆ ಒಂದು ಹೊರಗಡೆ ಎರಡು ಸಾರಿ ಪೆಟ್ಟಾಗಿದೆ, ಆ ಪೆಟ್ಟದ ಆದ ಕಾರಣ, ಯಾಕಂದ್ರೆ ಈ ಪಬ್ಲಿಕ್ ಇರುತ್ತೆ, ನಮ್ಮ ನಂಬಿ ಒಂದು ಅರವತ್ತು ಜನ ಕೂತಿರ್ತಾರೆ ಬಸ್ಸಲ್ಲಿ.
ಹಾಂ, ಖಂಡಿತ ಸರ್,
ಅವು ನಮ್ಗೇನಾದ್ರೂ ಆಗ್ಬೋದು, ಮತ್ತೆ ಅವ್ರಿಗೆ ಏನಾಗ್ಬಾರ್ದು.
ಖಂಡಿತ.
ಇವನು ಈ ಡ್ರೈವರ್ ಈ ತರ ಅಂತೇಳಿ ನಾನು ಅನಿಸ್ಕೋಬಾರ್ದು ಅನ್ನೋ ಆ ಸಂಕಟಕ್ಕೆ ನಾನು ಮನೆಯಲ್ಲಿನೂ ಆ ಸಹ ಬೇಡ ಅಂದ್ರೂ ಈ ಡಿಪಾರ್ಟ್ಮೆಂಟಿಗೆ ಬಂದಿದ್ದೀನಿ.
ಹಾಂ, ಓಕೆ ಓಕೆ.
ಒಂದೇ ಒಳ್ಳೆ ಹೆಸರು ಮಾಡಬೇಕು, ಒಳ್ಳೆ ಇದು ಸಂಸ್ಥೆದು ಹೆಸರು ಉಳಿಸ್ಬೇಕು ಅಂತೇಳಿ.
ಖಂಡಿತ ಸರ್. ಸರ್, ಲಾಂಗ್ ರೂಟ್ ಅಂತ ಯಾವ ರೂಟ್ ಮಾಡಿದ್ರಿ ನೀವು?
ನಾವು ಲಾಂಗ್ ರೂಟ್ ಅಂತಂದರೆ ಈ ಡಿಪಾರ್ಟ್ಮೆಂಟ್ ಬಂದರೆ ಹೈದರಾಬಾದ್ ಮಾಡಿದ್ವಿ.
ಹೇಗೆ ಸರ್? ತುಂಬಾ ಲಾಂಗ್ ರೂಟ್ ಅದು ಹೈದ್ರಾಬಾದ್.
ಅದು ಹಾಂ ಹೌದು, ಡಬಲ್ ಡ್ರೈವರ್ ಇರ್ತಾರೆ, ಕಂಡಕ್ಟರ್ ಇರ್ತಾರೆ.
ಹಾಂ, ಓಕೆ
ಮೊದಲೆಲ್ಲ ಈಗ ನಾವು ಮಾಡುವ ಮುಂಚೆ ಈ ರಾಜಹಂಸ ಇತ್ತು.
ಓಕೆ
ಈಗ ಎಲ್ಲ ಪಬ್ಲಿಕ್ಸ್ ಎಲ್ಲ ಇಲ್ಲ ನಮಗೆ ಸೀಟಿಂಗ್ ಏನು ಬೇಡ, ನಮಗೆ ಸ್ವಲ್ಪ ಆರಾಮಾಗಿ ಹೋಗೋದು, ಸ್ಲೀಪಿಂಗ್ ಬಸ್ ಹಾಕಿ ಅಂತ ಹೇಳಿದರು, ಬೇಡಿಕೆ ಇಟ್ಟರು ಸಾರ್ವಜನಿಕರು.
ಓಕೆ ಓಕೆ.
ಅವರು ಬೇಡಿಕೆ ಇಟ್ಟ ನಂತರ ನಮ್ಮ ಮ್ಯಾನೇಜರ್ ಎಲ್ಲ ಅವರು ಎಲ್ಲ ಮಾಹಿತಿ ತೊಗೊಂಡ ಮೇಲೆ ಸ್ಲೀಪರ್ ಹಾಕಿದರು.
ಹಾಂ
ಅದು ಇವಾಗ ಈಗ ಚಾಲ್ತಿಯಲ್ಲೇ ಇದೆ.
ಹಾಂ, ಎಷ್ಟು ಟೈಮ್ ಆಯ್ತು ಸರ್ ಅದು ಸ್ಲೀಪರ್ ಹಾಕಿ?
ಅದು ಇವಾಗ ಒಂದು ನಾಲ್ಕು ವರ್ಷ ಆಗ್ತಾ ಬಂತು ಸರ್.
ಹಾಂ, ನಾಲ್ಕು ವರ್ಷ. ನೈಟ್ ಹೊರಡ್ತದ ಅದು?
ಹಾಂ, ಮೂರು ನಾಲ್ಕು ವರ್ಷ ಆಯ್ತು. ಹಾಂ ಹೌದು, ಈಗ ಮಧ್ಯಾಹ್ನ ಮೂರು ಗಂಟೆ ಮೂರುವರೆ.
ಹಾಂ ಹಾಂ, ಓಕೆ.
ಹಾಂ
ಆ ಗಾಡಿದು ಸಹ ಮಾಡಿ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರು.
ಹಾಂ
ನಾನು ನೆಕ್ಸ್ಟ್ ನನ್ನ ಬ್ಲಾಗಲ್ಲಿ ಸಹ ಮಾಡ್ತೇನೆ ನಾನು ಆ ರೂಟ್ ಇದ್ದು ಒಂದು ಬ್ಲಾಗ್.
ಹಾಂ ಹೈದರಾಬಾದ್ ಮೂರುವರೆಗೆ ಇಲ್ಲಿಂದ ಡಿಸ್ಪ್ಯಾಚ್ ಆಗುತ್ತೆ.
ಹಾಂ, ಓಕೆ
ಮೂರು ಗಂಟೆಗೆ ಬರುತ್ತೆ. ಮೂರು ಮೂರು ಗಂಟೆ ಬರುತ್ತೆ, ಇಲ್ಲಾಂದರೆ ಎರಡು ಮುಕ್ಕಾಲಿಗೆ ಬರುತ್ತೆ.
ಓಕೆ, ಇಲ್ಲಿಂದ ಅಲ್ವಾ?
ಹಾಂ, ಇಲ್ಲೇ ಬೆಸ್ ಸ್ಟ್ಯಾಂಡಿಂದ ಮೂರುವರೆಗೆ ಇಲ್ಲಿ ಡಿಸ್ಪ್ಯಾಚ್ ಆಗುತ್ತೆ.
ಹಾಂ ಹಾಂ, ಓಕೆ ಸರ್. ನೀವು ಹೈದ್ರಾಬಾದ್ ಡ್ರೈವಿಂಗ್ ಮಾಡಬೇಕಾದ್ರೆ ಎಲ್ಲಿಂದ ಎಲ್ಲಿ ತನಕ ಒಬ್ಬರು ಡ್ರೈವಿಂಗ್ ಮಾಡ್ತಾರೆ?
ಹಾಂ ಸರ್, ಇಲ್ಲಿಂದ ಇವಾಗ ಉಡುಪಿಯಿಂದ ಒಬ್ಬರು ಬಿಟ್ಟರೆ ಹರಿಹರ ಒಬ್ಬರು ಡ್ರೈವರ್ ಡ್ರೈವಿಂಗ್ ಮಾಡ್ತಾರೆ ಹರಿಹರವರೆಗೂ.
ಓಕೆ ಓಕೆ.
ಹರಿಹರದಿಂದ ರಾಯಚೂರುವರೆಗೂ ಒಬ್ಬರು ಮಾಡ್ತಾರೆ, ರಾಯಚೂರಿಂದ ಹೈದರಾಬಾದ್ ಒಬ್ಬರು ಮಾಡ್ತಾರೆ.
ಹಾಂ ಹಾಂ, ಆವಾಗ ನೀವು ಎಲ್ಲಿ ಇಲ್ಲಿ ಮಲಗಿರ್ತೀರಾ? ನಿಮಗೆ ರೆಸ್ಟ್
ಹಾಂ, ನಮ್ಮ ಸ್ಲೀಪಿಂಗ್ ಒಂದು ನಮ್ಮದು ಬ್ಲಾಕ್ ಮಾಡಿರ್ತಾರೆ ಸೀಟ್ ಅದು.
ಆ ಒಂದು ಬರ್ತ್ ನಿಮಗೆ ಇರುತ್ತೆ ಅದು.
ಹೌದೌದು,
ಹಾಂ, ಅಂದರೆ ಅಲ್ಲಿ ಹೋಗಿ ನೀವು ರೆಸ್ಟ್ ಮಾಡ್ತೀರಾ.
ಹಾಂ, ರೆಸ್ಟ್ ಮಾಡ್ತೀವಿ.
ಅಂದರೆ ಡಬಲ್ ಡ್ಯೂಟಿ ಒಳ್ಳೇದಲ್ವಾ, ಸ್ವಲ್ಪ ರೆಸ್ಟ್ ಸಿಗುತ್ತೆ
ರೆಸ್ಟ್ ಸಿಗುತ್ತೆ, ಆದರೆ ಒಂದು ಎರಡು ಮೂರು ಗಂಟೆ ನಿದ್ದೆ ಆದರೆ ಸಾಕು ನಮಗೆ ಅಷ್ಟೇ.
ಅಲ್ವಾ?
ಹಾಂ,
ಹ್ಞೂ, ಹಾಗೆ ಸರ್. ಇದು ಆ್ಯಕ್ಚುಲಿ ಏನು ಸರ್ ಇದು ಪರ್ಮಿಟ್ ಏನಿದು?
ಇದು ಪರ್ಮನೆಂಟ್ ಸರ್. ಅದು ಗಾಡಿ ಪೊಲ್ಯೂಷನ್ ಆಚೆ ಇರೋದು.
ಓಕೆ. ಹಾಂ
ಇದು ಗಾಡಿ ಪರ್ಮನೆಂಟ್. ಇದು ಔಟ್ ಆಫ್ ಸ್ಟೇಟ್ ಹೋಗ್ತಿತ್ತಲ್ಲ ಫಸ್ಟ್ ಆಫ್ ಆಲ್, ಅದ್ರದ್ದು ಪರ್ಮನೆಂಟ್.
ಹಾಂ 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 ಹಾಂ, ಅಂದರೆ ಔಟ್ ಆಫ್ ಸ್ಟೇಟ್ ಹೋಗುವಂಥ ಗಾಡಿಗೆಲ್ಲ ಹಾಂ ಹಾಕ್ತೀ ಹಾಕಿರ್ತಾರೆ.
ಹಾಂ, ಗಾಡಿಗಳಿಗೆ ಈ ಥರ ಹಾಕಿರ್ತಾರೆ, ಪ್ರತಿಯೊಂದು ಬಸ್ಸಿಗೆ ಹಾಕ್ತಾರೆ ಪೊಲ್ಯೂಷನ್ದು.
ಓಕೆ ಓಕೆ.
ಇದು ಪರ್ಮನೆಂಟ್, ಇದು ಔಟ್ ಆಫ್ ಸ್ಟೇಟ್ ಇದ್ದಿತ್ತಲ್ಲ, ಹಂಗಾಗಿ ಅದು ಹಾಕಿದ್ದಾರೆ.
ಹಾಂ ಹಾಂ ಹಾಂ, ಅಂದರೆ ಒಂದು ಸ್ಟೇಟ್ ಒಂದು ಸ್ಟೇಟಿಗೆ ಹೋಗಬೇಕಾದ್ರೆ ಚೆಕ್ಕಿಂಗ್ ಏನಾದರೂ ನಡೀತದಾ?
ಹೌದು, ಚೆಕಿಂಗ್ ನಡೀತದೆ.
ಹಾಂ
ಈ ಕೆಲವೊಂದು ಟೈಮಲ್ಲಿ ಆರ್ ಟಿ ಒ ಕೈ ನಿಲ್ಸ್ ನಿಲ್ಲಿಸಿ ಅಂತಂದ್ರೆ ನಿಲ್ಲಿಸ್ಬೇಕಾಗುತ್ತೆ ನಾವು.
ಹಾಂ ಹಾಂ, ಅದು ಬೇರೆ ನಮ್ಮ ಕರ್ನಾಟಕದಂತ ಹೇಳಿದರೆ ಕೂಡಲೇ ನಿಲ್ಲಿಸ್ತಾರೆ.
ಹೌದು ಹೌದು,
ಕರ್ನಾಟಕದ ಮೇಲೆ ತುಂಬ ಕಣ್ಣಿದೆ.
ಯಾಕಂದ್ರೆ ಕ್ಯಾ ಯಾವುದೋ ಅಧಿಕಾರ ಬಸ್ಸಿಗೆ ಕೈ ಮಾಡಿದರೆ ನಾವು ನಿಲ್ಲಿಸಲೇಬೇಕಾಗುತ್ತೆ.
ಹಾಂ, ಹೌದು ಹೌದು.
ಹಂಗಾಗಿ ಈಗ ಯಾಕಂದ್ರೆ ಈಗ ಆರ್ ಟಿ ಒ ಚೆಕ್ ಮಾಡಲಿಲ್ಲ ಅಂದ್ರೂ ನಮ್ಮ ಅಧಿಕಾರಿಗಳು, ತನಿಖಾಧಿಕಾರಿಗಳು ಬಂದು ನೋಡಿದ್ರೆ ನಾವು ನಿಲ್ಲಿಸ್ಬೇಕಾಗುತ್ತೆ, ಅವ್ರು ನೋಡ್ ನೋಡಲೇಬೇಕಾಗುತ್ತೆ.
ಹಾಂ, ನಿಲ್ಸ್ ಓಕೆ, ಹಾಗೆ. ಸರ್, ಮತ್ತೆ ನಿಮಗೆ ಫ್ರೀ ಅಂತ ಯಾವಾಗಿರುತ್ತೆ? ಇವಾಗ ಇಲ್ಲಿಂದ ನೀವು ಬ್ಯಾಂಗ್ಳೂರ್ ಹೋಗ್ತೀರಾ, ಮತ್ತೆ ತಿರ್ಗಾ ಬ್ಯಾಂಗ್ಳೂರಿಂದ ಉಡುಪಿಗೆ ಬರ್ತೀರಾ, ಮತ್ತೆ ಯಾವಾಗ ರೆಸ್ಟ್ ಇರುತ್ತೆ ನಿಮಗೆ?
ಹೌದೌದು, ನಮಗೆ ನೋಡಿ ಈಗ ನಾವು ಇಲ್ಲಿಂದ ಈಗ ಬಿಡ್ತೀವಿ ಒಂಬತ್ತು ಗಂಟೆಗೆ, ಬೆಳಿಗ್ಗೆ ಅಲ್ಲಿ ಆರು ಗಂಟೆಗೆ ಇರ್ತೀವಿ.
ಓಕೆ ಓಕೆ.
ಬೆಳಿಗ್ಗೆ ಮತ್ತೆ ಅಲ್ಲಿ ಅಲ್ಲಿ ಸಾಯಂಕಾಲ ಒಂಬತ್ತು ಗಂಟೆಗೆ ಬಿಡೋದು, ಒಂಬತ್ತುವರೆಗೆ ಸಾರಿ.
ಹಾಂ, ಓಕೆ
ಮತ್ತೆ ಇಲ್ಲಿ ಬೆಳಿಗ್ಗೆ ಆರು ಗಂಟೆ ಎಲ್ಲ ಇರ್ತೀವಿ.
ಓಕೆ.
ಮತ್ತೆ ಬೆಳಿಗ್ಗೆಯಿಂದ ಮತ್ತೆ ನಾಡಿದ್ದೇನೆ ನಮಗೆ ಡ್ಯೂಟಿ, ಆ ಬಂದ್ ದಿನ ಇರಲ್ಲ, ನಾಡಿದ್ದೆ.
ಹಾಂ, ಅದು ಪ್ರತಿ ಹಾಂ ಪ್ರತಿ ಎಲ್ಲ driver K S R T C ಅವರಿಗೆ ಹಾಗೇನಾ ಅಥವಾ ಚೇಂಜ್ ಇರುತ್ತಾ?
ಹೌದು, ಇಲ್ಲ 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 ಹಾಗೆ ಸರ್.
ಹಾಂ, ಎಲ್ಲ
ಅಂದರೆ ರೂಟು ಇದೇ ಇರುತ್ತೆ, ಆದರೆ ಕೆಲವೊಂದು ಶಿಫ್ಟ್ ಡ್ರೈವರ್ಸ್ ಚೇಂಜ್ ಆಗ್ತಾರೆ, ಡ್ರೈವರ್ ಕಂಡಕ್ಟರ್. ಈಗ ನಾವು ಹೊರಟಿದ್ವಲ್ಲ, ಈಗ ನಾಡಿದ್ದು ನಾವು ಬಂದಮೇಲೆ ಮತ್ತೆ ಬೇರೆ ಡ್ರೈವರ್ ಕಂಡಕ್ಟರ್ ಬರ್ತಾರೆ ಇದಕ್ಕೆ.
ಓಕೆ. ಹಾಂ ಹಾಂ ಹಾಗೆ.
ಹೌದು,
ಅಂದರೆ ಒಂದು ಬಸ್ಸಿಗೆ ಎರಡು ಡ್ರೈವರ್ ಆಗ್ತಾರೆ.
ಹಾಂ ಹಾಂ ಹೌದು,
ಹಾಂ, ಹಾಗೆ ಆಗ್ತಾರೆ. ಸರ್, ಏನಾದರೂ ಐರಾವತ ಹೋಗುದೇನಾದರೂ ಪ್ಲ್ಯಾನ್ ಇದೆಯಾ? ಅಂದರೆ ನಿಮಗೆ ಹೋಗ್ಬೋದಲ್ಲ?
ಹೋಗ್ಬೋದು ಸರ್. ಯಾಕಂದರೆ ಅದರಲ್ಲಿ ನಮಗೇನು ಇಂಟ್ರೆಸ್ಟ್ ಇಲ್ಲ.
ಓಕೆ.
ಈಗ ಇದರಲ್ಲೇ ಸ್ವಲ್ಪ ಇಲ್ಲಿ ಚೆನ್ನಾಗಿದೆ ವಾತಾವರಣ. ಯಾವತ್ತು ಅಲ್ಲಿ ಮಂಗಳೂರು ಹೋಗ್ಬೇಕಂತೇಳಿ ಅಲ್ಲೇ ಇದ್ವಿ ನಾವು ಒಂದು ಎರಡು ತಿಂಗಳು.
ಹಾಂ.
ಅದು ವಾತಾವರಣ ಹೀಟಿಗೆ ಅಲ್ಲಿ ನಮ್ಗೆ ಸೆಟ್ ಆಗಲಿಲ್ಲ, ಹಂಗಾಗಿ ನಾವಿಲ್ಲ.
ಹ್ಞೂ. ಅಂದರೆ ಕೆಲವರಿಗೆ ಸ್ವಲ್ಪ ಒಂದು ಹಾಂ ಒಲ್ವೋ.
ಹೌದೌದು, ನಾವು ಹೋಗ್ಬೇಕು, ನಾ ಆ ಥರ ಸ್ವಲ್ಪ ಹೈಫೈದಲ್ಲಿ ಇರಬೇಕು ಅನ್ನೋದು ಒಂದು ಕನಸಿರುತ್ತೆ.
ಹೌದು.
ಬಟ್ ಈಗಂತೂ ನಮ್ಗೇನಿಲ್ಲ ಆ ಥರ.
ಓಕೆ.
ಇಲ್ಲಿ ಊರ ಹತ್ರ ರೂಟೂ ಇದೆ, ಏನೋ ಎಮರ್ಜೆನ್ಸಿ ಊರ ಕಡೆ ಏನಾದರೂ ಸಮಸ್ಯೆ ಇದ್ದರೆ ಬಾಗಲಕೋಟೆ ಡ್ಯೂಟಿ ಇದೆ, ಆ ಡ್ಯೂಟಿಯಿಂದನೇ ಹೋಗಿ ಬರ್ಬೋದು ನಾವು.
ಹಾಂ ಹಾಂ, ಹೋಗಿ ಬರ್ಬೋದು.
ಹಾಂ
ಹಾಗೆ ಸರ್, ಇದು ವೀರ ಕೋಚ್ ಅಲ್ವಾ? ವೀರ ಬಾಡಿ ಬಿಲ್ಡ್ ಅಲ್ಲ?
ಹಾಂ ವೀರ
ಹಾಂ, ಹೇಗೆ ಸರ್ ವೀರ? ಅಂದರೆ ಇದು ರೀಪಬ್ಲಿಷ್ ಗಾಡಿಯಾ?
ಅದು ಹಾಂ ರೀ ರೀಪೇಂಟ್ ಆಗಿದೆ.
ಅಂದರೆ ರೀಪೇಂಟ್ ಎಲ್ಲ ಆಗಿದೆ? ಹಾಂ, ರೀಪೇಂಟ್. ಅದು ಪೇಂಟಿಂಗ್ ಎಲ್ಲ ಎಲ್ಲಿ ಮಾಡ್ತಾರೆ ಸರ್ ಅದು?
ಅಲ್ಲಿ ನಮ್ಮ ವರ್ಕ್ಶಾಪಲ್ಲೇ, ಇಲ್ಲಿ ಮಂಗಳೂರು ಮಂಗಳೂರು ವರ್ಕ್ಶಾಪಲ್ಲೇ ಮಾಡ್ತಾರೆ.
ಎಲ್ಲಿ ಅದು? ಹಾಸನದಲ್ಲಿ, ಮಂಗಳೂರಲ್ಲೇ ಮಾಡ್ತಾರೆ. ಹಾಂ ಹಾಂ.
ಈಗ ಏನಾದರೂ ರೀಪಾಸಿಂಗ್ ಬರುತ್ತಲ್ಲ, ಈಗ ಕ ಆರ್ ಟಿ ಎಲ್ಲ ಚೆಕ್ ಮಾಡ್ತಾರೆ ಗಾಡಿ ಹೆಂಗೆ ಏನಂತೇಳಿ.
ಓಕೆ. ಹಾಂ ಹಾಂ.
ಈಗೆಲ್ಲ ಹಳೆ ಗಾಡಿ ಎಲ್ಲ ನೋ ತೋರ್ಸೋಕ್ಕಾಗಲ್ಲ ಅವರಿಗೆ, ಸ್ವಲ್ಪ ಏನಾದರೂ ಬಣ್ಣ ಗಿಣ್ಣ ಹಾಕಿ ಮಾಡಿದರೆ ಇದು ಮಾಡ್ತಾರೆ.
ಓಕೆ. ಹಾಂ ಹಾಂ, ಹಾಗೆ. ಸರ್, ಇದು ಮಂಗಳೂರು ಮೇಲೆ ಬ್ಯಾಂಗ್ಳೂರು ಹೋಗ್ತದಲ್ಲ? ಮಂಗಳೂರು ಹಾಸನ.
ಹೌದು, ಮಂಗಳೂರು ಮೇಲೆ, ಮಂಗಳೂರು, ಸಕಲೇಶ್ಪುರ, ಹಾಸನ, ಬೆಂಗಳೂರು
ಹಾಸನ. ಸರ್, ರೋಡೆಲ್ಲ ಹೇಗಿದೆ ಸರ್, ಘಾಟಿ ಎಲ್ಲ?
ರೋಡು ಇದು ಮಾರ್ನಹಳ್ಳಿವರೆಗೂ ಚೆನ್ನಾಗಿದೆ.
ಓಕೆ
ಮಾರ್ನಹಳ್ಳಿಯಿಂದ ಸ್ವಲ್ಪ ಆಚೆ ಸಕಲೇಶ್ಪುರವರೆಗೂ ಸ್ವಲ್ಪ ರೋಡ್ ಕೆಲಸ ನಡೆದಿದೆ. ಇನ್ನು ಇನ್ನೊಂದು ಫಾರ್ಟಿ ಪರ್ಸೆಂಟೇಜ್ ಇನ್ನೂ ಇದೆ, ಆಲ್ಮೋಸ್ಟ್ ಎಲ್ಲ ಆಗಿದೆ, ಇನ್ನು ಕೆಲಸ ನಡೆದಿದೆ.
ಓಕೆ ಓಕೆ.
ಬಹುಶಃ ಈಗ ನಾನು ಭಾಳ ದಿವಸ ಆಯಿತು ಈಗ ಹೋಗ್ಲಾರ್ದೆ, ಈಗ ಹೆಂಗಾಗಿದೆ ಏನು ಗೊತ್ತಿಲ್ಲ.
ಹಾಂ ಹಾಂ, ಹಾಗೆ.
ಈಗ ಮತ್ತೆ ಇಲ್ಲಿ ನಮ್ಮ ಬಿ ಸಿ ರೋಡಿಂದ ಆ ಕಡೆ ಇದ್ರವರೆಗೂ, ಗುಂಡ್ಯಾವರೆಗೂ ಸ್ವಲ್ಪ ಅಲ್ಲಿ ಒಂದು ಸ್ವಲ್ಪ ಇದು ಆಗಿದೆ.
ಹಾಂ, ಮತ್ತು ಅಂದರೆ ಸ್ವಲ್ಪ ರೋಡೆಲ್ಲ ಚೆನ್ನಾಗಿದ್ರೆ ನಿಮಗೆ ಗಾಡಿ ಓಡಿಸೋಕ್ಕೆ ಚೆನ್ನಾಗಾಗುತ್ತೆ.
ಹೌದೌದು
ಹಾಗೆ ಅಂದರೆ ಪ್ಯಾಸೆಂಜರ್ಸ್ನವರಿಗೆ ಸಹ ಸ್ವಲ್ಪ ಮಲಗುವಾಗ ಸ್ವಲ್ಪ ರೋಡೆಲ್ಲ ಹಾಳಾಗಿದ್ರೆ ಸ್ವಲ್ಪ ಕಿರಿಕಿರಿ.
ಹೌದೌದು. ಈಗೆಲ್ಲ ಹಾಂ ಎಲ್ಲ ಗುಂಡಿ ಗುಂಡಿ ಎಲ್ಲ ಬೀಳ್ದು ಇದಿರುತ್ತಲ್ಲ,
ಹೌದು, ಎಷ್ಟು ಹೇಳಿದರೆ ನೀವು ಎಷ್ಟು ಜಾಗ್ರತೆಯಲ್ಲಿ ಹೋದರೆ ಸಹ ರೋಡ್ ಸರಿ ಇಲ್ಲದಂತ ಹೇಳಿದರೆ ಹಾಗೆ.
ಈ ಅವ್ರಿಗೂ ಗೊತ್ತಾಗುತ್ತೆ ಕೆಲವೊಬ್ಬರು ಪ್ಯಾಸೆಂಜರಿಗೆಲ್ಲ ರೋಡೆಲ್ಲ ಹಾಳಾಗಿದೆ ಏನು ಮಾಡ್ಬೇಕಂತೇಳಿ. ಈಗ ನಾವು ಮೆಲ್ಲಗೆ ಹೋದ್ರೂ ಅವ್ರಿಗೆ ಕೆಲವೊಬ್ರಿಗೆ ಅರ್ಜೆಂಟ್ ಇರುತ್ತೆ, ಬೆಂಗಳೂರಲ್ಲಿ ಏನೋ ಕೆಲಸ ಇರುತ್ತೆ, ನಾವು ಬೆಳಗ್ಗೆ ಇಷ್ಟು ಗಂಟೆಗೆ ಹೋಗ್ಬೇಕು, ಆಫೀಸ್ ಕೆಲಸ ಅದು ಇದು ಅಂತೇಳಿ ಇರುತ್ತೆ.
ಹೌದು,
ಅವರೆಲ್ಲ ಟೈಮಿಂಗ್ಸ್ ಹಾಕೊಂಡು ಕುಂತಿರ್ತಾರೆ.
ಕರೆಕ್ಟ್.
ನಾವು ಅದರಲ್ಲಿ ಮೆಲ್ಲಗೆ ಹೋದರೆ ಅವರು ಬಂದು ಜನ ಏನು ಸರ್ ನಾವು ಮುಂದೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ನಮ್ದು ಅದು ಕೆಲಸ ಇದು ಕೆಲಸ ಅಂತ ಹಾಂ ಹೇಳ್ತಾರೆ ಹೇಳ್ತಾರೆ ಹೇಳೋರು ಹೇಳ್ತಾರೆ, ನಮ್ಮದು ಇಲ್ಲ ಈ ಥರ ಕೆಲಸ ಇರುತ್ತೆ, ನೀವು ಇಷ್ಟೆಲ್ಲ ಸ್ಲೋ, ನೀವು ಇಷ್ಟು ಗಂಟೆ ಬಿಟ್ಟರೆ ಇನ್ನೂ ಮುಟ್ಟವಲ್ರಲ್ಲ ಆ ಥರ.
ಹೌದು, ಆ ಥರ ಹೇಳಿದರು ಯಾರಾದರೂ? ಓ ಹೌದಾ? ಹಾಂ, ಓಕೆ. ಹಾಂ,
ಏನಾದರೂ ಕೆಲವೊಂದು ಸಾರಿ ಘಾಟಿ ಎಲ್ಲ ಜಾಮ್ ಆಗುತ್ತೆ.
ಓಕೆ.
ಕೆಲವೊಬ್ರು ಹೇಳ್ತಾರೆ ಸರ್ ನಮ್ಗೆ ಸ್ವಲ್ಪ ಕೆಲಸ ಇದೆ ಈ ಥರ ಅಂತೇಳಿ.
ಹ್ಞೂ, ಹಾಗೆ. ಓಕೆ.
ಈಗ ಕೆಲವೊಬ್ಬರು ಈಗ ನಾವು ಪ್ಯಾಸೆಂಜರಲ್ಲಿ ನಮಗೆ ಕೆಲವೊಬ್ಬರು ಪ್ಯಾಸೆಂಜರಲ್ಲಿ ಗಿಫ್ಟನ್ನು ಕೊಟ್ಟಿದ್ದಾರೆ ಟೈಮಿಂಗ್ಸಲ್ಲೇ, ಸರ್ ನಾವು ಈ ಥರ ರೀಚ್ ಆಗಬೇಕು, ಸ್ವಲ್ಪ ನೋಡಿ ಹೆಂಗಾದರೂ ಮಾಡಿ ಸ್ವಲ್ಪ ಬೇಗ ಇದು ಮಾಡಿ ಅಂತಂದು.
ಓ ಹೌದಾ?
ನಮಗೆ ಒಬ್ಬರು ಭಟ್ಕಳದವರು ವಾಚ್ ಗಿಫ್ಟ್ ಕೊಟ್ಟಿದ್ದಾರೆ, ಜಪಾನ್ ಕಂಪ್ನಿದು, ಹದಿನಾಲ್ಕು ಸಾವಿರ ರೂಪಾಯಿದ್ದು.
ವಾ.
ಈಗ ಅದು ಅಲ್ಲೇ ಊರಲ್ಲೇ ಬಿಟ್ಟು ಬಂದಿದ್ದೀನಿ ನಾನು.
Okay, nice sir.
ಅದು ಒಂದು. ಮತ್ತು ಹೈದರಾಬಾದ್ ರೂಟಲ್ಲಿ ಪ್ಯಾಸೆಂಜರ್ ಅವರು ಅರ್ಜೆಂಟ್ ಹೋಗೋದಿತ್ತು, ಹಾಗಾಗಿ ಅವರು ಒಂದು ಒಂದು ಸಾವಿರ ಐದುನೂರು ಈ ಥರ ಕೊಡ್ತಾರೆ.
ಹಾಂ, ನೈಸ್ ಸರ್.
ಕೆಲವೊಬ್ರು ಭಾರಿ ಮೆಚ್ಚುಗೆ ಮಾಡ್ತಾರೆ, ಡ್ರೈವರ್ ಕಂಡಕ್ಟರ್ ಭಾಳ ಚೆನ್ನಾಗಿ ಇದು ಮಾಡಿದ್ದಾರೆ ಅಂತೇಳಿ.
ಆ ಥರ ನಮ್ಮನ್ನು ನೋಡಿಕೊಂಡ್ರೆ ನಮಗೂ ಖುಷಿ ಆಗುತ್ತೆ, ನಾವು ಆ ಥರ ಇದ್ದರೆ ಅವರಿಗೂ ಖುಷಿ ಆಗುತ್ತೆ.
ಹೌದೌದು ಸರ್, ಹೌದು ಸರ್,
ಅಂದರೆ ನಮ್ಮ ಇಬ್ಬರ ಬಾಂಧವ್ಯ ಆ ಥರ ಇರಬೇಕು, ನಾವು ಒಳ್ಳೆ ರೀತಿಯಿಂದ ವರ್ತಿಸಬೇಕು.
ಹೌದು ಹೌದೌದು ಸರ್. ಈಗ ನಾ ನಾನು ನಾನು ಅನ್ಕೊಂಡಿದ್ದಿಲ್ಲ ನಾವು ಈ ಡಿಪಾರ್ಟ್ಮೆಂಟ್ ಬಂದರೆ ಜನ ನಮ್ಗೆ ಹೆಂಗೆ ಇದು ಮಾಡ್ತಾರೆ ಅಂತೇಳಿ, ಬಿಹೇವ್ ಮಾಡ್ತಾರೆ ಅಂತೇಳಿ.
ಹಾಂ, ಓಕೆ ಓಕೆ,
ಆದರೆ ಕೆಲವು ಭಾಳ ಜನ ಇಷ್ಟಪಡ್ತಾರೆ drivers. K S R T C ಅಂದರೆ ಭಾಳ ಇದು ಲೈಕ್ ಮಾಡ್ತಾರೆ.
ಇಷ್ಟಪಡ್ತಾರೆ.
ನಾನು ಅನ್ಕೊಂಡೆ ಆ ಈ ಡಿಪಾರ್ಟ್ಮೆಂಟ್ ಬಂದರೂ ಸಾರ್ಥಕ ಆಯಿತು. ಯಾಕಂದರೆ ನಮಗೆ ಫಸ್ಟ್ ಆಫ್ ಆಲ್ ನನಗೆ ಟೈಮಿಂಗ್ ಸ್ಪೆಂಡ್ ಭಾರಿ, ಅವರು ನಮ್ಮ ರೆ ನಮ್ಮ ಬಸ್ಸಲ್ಲೇ ರೆಗ್ಯುಲರ್ ಬರೋರು. ನಿಮ್ಮ ಟೈಮಿಂಗ್ ಸೆನ್ಸ್ ಅನ್ನೋದು ಭಾಳ ಪ್ರಾಮುಖ್ಯತೆ ಕೊಡ್ತೀರಿ ನೀವು. ಎಷ್ಟೋ ಐದು ಹತ್ತು ನಿಮಿಷ ಲೇಟ್ ಆಗಲಿ, ಹದಿನೈದು ನಿಮಿಷ ಲೇಟ್ ಆದ್ರೂ ನೀವು ಟೈಮಿಂಗ್ಸ್ ಟು ಟೈಮಿಂಗ್ ಹೋಗ್ತೀರಾ.
ಓಕೆ,
ನಿಮಗೆ ಇದು ನನ್ನ ಕಡೆಯಿಂದ ತಗೊಳ್ರಿ, ನಮ್ಮ ಬ್ರದರ್ ನಮ್ಗೆ ಕೊಟ್ಟಿದ್ರು, ಯಾಕಂದರೆ ನನಗೆ ಸರಿ ಅನಿಸ್ಲಿಲ್ಲ, ನೀವೇ ತಗೊಳ್ರಿ ಅಂತೇಳಿ ಅವ್ರು ಹೊಸ ಪೀಸೆ ಸೌದಿ ಅರೇಬಿಯಿಂದ ಕೊಟ್ಟಿದ್ರು ಅಂತೆ ಅವ್ರಿಗೆ, ಅವ್ರ ಬ್ರದರ್ ನಮ್ಗೆ ಕೊಟ್ಟಿದ್ರು ಅವರು.
ಓ ಓಕೆ, ನೈಸ್ ಸರ್, ತುಂಬ ಖುಷಿ ಆಯ್ತು ನನಗೆ ಸಹ ಕೇಳಿ.
ಅವರು ಹೇಳಿದರು, ನಾನು ದುಬೈದಲ್ಲಿ ಇದು ಮಾಡ್ತೇನೆ ಈಗ, ಯಾಕಂದರೆ ನಿಮ್ಮ ಬಸ್ಸಲ್ಲಿ ಈಗ ನಾನು ಒಂದು ತಿಂಗಳಾಯಿತು ಓಡೋಕೆ, ಈಗ ಓಡಾಡ್ತಾ ಇದ್ದು. ಅವ್ರು ಹೇಳಿದರು, ನಿಮ್ಮಲ್ಲಿ ಟೈಮಿಂಗ್ ಸೆನ್ಸ್ ಭಾಳ ಪ್ರಾಮುಖ್ಯತೆ ಕೊಡ್ತೀರಿ ನೀವು, ಅದಕ್ಕೆ ಒಂದು ಹತ್ತನೇ ಹತ್ತು ಹದಿನೈದು ನಿಮಿಷ ಲೇಟ್ ಆದ್ರೂ ಅದು ಟೈಮಿಂಗ್ ಕವರ್ ಮಾಡ್ತೀರಾ, ಒಳ್ಳೆ ಚೆನ್ನಾಗಿ ಡ್ರೈವಿಂಗ್ ಇದೆ ಅಂತೇಳಿ ಆ ಥರ ನಮ್ಗೆ ಹೊಗಳಿ ಅದು ಒಂದು ಗಿಫ್ಟ್ ಕೊಟ್ಟರು ಅಂತೇಳಿ. ನಾ ಬೇಡ ಅಂದ್ರೂ ಕೊಟ್ಟು ಹೋದ್ರು ಅವರು.
ಹಾಂ, super sir, nice nice. Sir, ನೀವು ಬ್ಯಾಂಗ್ಳೂರಿಗೆ ರೀಚ್ ಆದ ನಂತರ ನೀವು ಫ್ರೆಶ್ ಅಪ್ ಮಲಗುವುದೆಲ್ಲ ಎಲ್ಲಿ?
ಹಾಂ,
ನಿಮಗೆ ರೂಮ್ ಇರು?
ರೆಸ್ಟ್ ರೂಮ್ ಇದೆ ನಮ್ಮ ಎಲ್ಲ ಡ್ರೈವರ್ ಕಂಡಕ್ಟ್ರಿಗೆ ಸ್ಟಾಫ್ಗೆ ರೆಸ್ಟ್ ರೂಮ್ ಅಂತೇಳಿ ಇದೆ, ಅದ್ರಲ್ಲಿ ಅಲ್ಲಿ ಹೋಗಿ ನಾವು ಆರಾಮಾಗಿ ಮಾಡಿ
ಓಕೆ, ಹಾಂ, ಮತ್ತು ನಿಮ್ಮ ಫ್ರೀ ಟೈಮಲ್ಲಿ ಏನು ಕೆಲಸ ಇದ್ದರೆ ಮಾಡ್ಕೋಬೋದು ನಿಮಗೆ ಅಲ್ಲಿ ಬ್ಯಾಂಗ್ಳೂರಲ್ಲಿ ಸುತ್ತಾಡೋದು, ಏನಾದರೂ ಕೆಲಸ ಎಲ್ಲ?
ಹಾಂ ಮಾಡ್ಕೋಬೋದು. ಹೌದೌದು, ನಮ್ದು ಏನಾದರೂ ಮಾರ್ಕೆಟಿಂಗ್ ಮಾಡೋದಿದ್ರೆ, ಏನಾದರೂ ಆ ಕಡೆ ಏನಾದರೂ ಕೆಲಸ ಫ್ಯಾಮ್ಲಿಗೆ ಮೀಟ್ ಆಗೋದಿದ್ರೆ ಹೋಗಿ ಬರ್ಬೋದು, ಹೋಗಿ ಬರ್ಬೋದು.
ಹಾಂ ಹಾಂ, ಆ ಥರ ಎಲ್ಲ ಹೋಗಿ ಬರ್ಬೋದು. ಮತ್ತು ನಂತರ ನಿಮ್ಮ ಡ್ಯೂಟಿಗೆ ಬಂದರೆ ಆಯಿತು ಕರೆಕ್ಟ್ ಟೈಮಿಗೆ.
ಹೌದು, ಈಗ ನಾವು ಹೋದ ಕೂಡಲೇ ನಾವು ಮಲಗಿ ಬಿಡ್ತೀವಿ, ಅದೇ ನಮ್ಗೆ ಏನು ಹೋಗ್ತೀವಿ ನಾವು ನಾವು ಹೋಗ್ತೀವಲ್ಲ, ಅದು ಏನು ಬೆಳಿಗ್ಗೆ ಬೆಳಿಗ್ಗೆನೆ ಇನ್ನು ಸೂರ್ಯ ಇನ್ನು ಹುಟ್ಟೋಕೆ ಮುಂಚೆನೆ ಹೋಗಿ ನಿದ್ದೆ ಮಾಡ್ತೀವಲ್ಲ, ಅದೇ ನಿದ್ದೆ ಆಗೋದು ನಮಗೆ.
ಓಕೆ, ಹಾಂ, ಓ ಹಾಂ ಹಾಂ, ನಿದ್ದೆ ಆಗಲ್ಲ, ಹೌದು.
ಸೂರ್ಯ ಹೊರಗೆ ಬಿದ್ದರೆ ಈ ಸೆಕೆಗೆಲ್ಲ ನಿದ್ದೆ ಆಗಲ್ಲ. ಹಾಂ, ಈ ಥರ ಆಗುತ್ತೆ.
ಎಸ್ ಸರ್. ಹಾಂ ಸರ್, ಫೈನಲ್ ಆಗಿ ನಮ್ಮ ಸಬ್ಸ್ಕ್ರೈಬರ್ನವರಿಗೆ ಹಾಗೆಯೇ ನಮ್ಮ ಮದನ್ ಮಣಿಪಾಲ್ ಯೂಟ್ಯೂಬ್ ಚಾನಲ್ಗೆ ಏನಂತ ಮೆಸೇಜ್ ಕೊಡ್ತೀರಾ?
ವಿಡಿಯೋ ಮಾಡ್ತಿರೋದು ಭಾಳ ಹೆಲ್ಪ್ಫುಲ್ ಆಗುತ್ತೆ ಈ ಈಗ ಡ್ರೈವರ್ಗೆ, ಕಂಡಕ್ಟರ್ಸ್ಗೆ. ಯಾಕಂದರೆ ಅವ್ರದ್ದೆಲ್ಲ ಏನಾದರೂ ತೊಂದರೆ ಏನಾದರೂ ಇದ್ದರೆ, ಸಮಸ್ಯೆ ಇದ್ದರೆ ಕೇಳೋಕೆ ಯಾರಾದರೂ ಇದ್ದಾರೆ ಅನ್ನೋದು ನೋಡ್ಕೋಬಹುದು. ಕೆಲವೊಬ್ರು ಈ ಡಿಪಾರ್ಟ್ಮೆಂಟ್ ಬರೋ ಮುಂಚೆ ಡಿಪಾರ್ಟ್ಮೆಂಟ್ ಹೇಗಿದೆ ಅನ್ನೋದು ಡ್ರೈವರ್ ಕಂಡಕ್ಟರಿಂದ ಅವ್ರ ಕಡೆಯಿಂದ ಕೇಳಿಕೊಂಡು ಬರೋರು ಇಚ್ಛೆ ಇದ್ದವರು ಬರ್ಬೋದು. ಈ ಕೆಲವೊಬ್ರು ಡಿಪಾರ್ಟ್ಮೆಂಟ್ ಬರೋ ಬರ್ಲಾರ ಮುಂಚೆನೇ ಆ ಡಿಪಾರ್ಟ್ಮೆಂಟ್ ಸರಿ ಇಲ್ಲ, ಈ ಡಿಪಾರ್ಟ್ಮೆಂಟ್ ಸರಿ ಇಲ್ಲ, ಎಲ್ಲ ಇದೆ ಆ ಥರ ಇಲ್ಲ.
ಓಕೆ,
ಈಗ ಈಗ ಪ್ರತ್ಯಕ್ಷ ನೋಡ್ಬೇಕಾಗಲ್ಲ, ಪ್ರತ್ಯಕ್ಷ ನೋಡಿದ್ರೂ ಪ್ರಮಾಶನ ನೋಡ್ಬೇಕಾಗತ್ತೆ.
ಹೌದು ಹೌದು, ಖಂಡಿತ ಸರ್.
ಅದೇ ಇದು ಈಗ ನಿಮ್ಮ ಚಾನೆಲ್ ಎಲ್ಲ ನೋಡೋರೆಲ್ಲ ಎಲ್ಲ ಒಂದು ಚೆನ್ನಾಗಿ ಇದು ವಿಡಿಯೋ ಎಲ್ಲ ಮಾಡಿರ್ತಾರೆ. ಸಾರ್ವಜನಿಕ ಇದು ಕಷ್ಟ ಸುಖ ಅನ್ನೋದು ಏನನ್ನೋದು ಕೇಳ್ಕೊಂಡು ಪಬ್ಲಿಕ್ಕಿಗೆ ಹಂಚ್ಕೊಂತಾರಲ್ಲ, ಅದೇ ಭಾಳ ಪ್ರಾಮುಖ್ಯ.
Yes sir, thank you sir, thank you so much.
Okay sir, ಧನ್ಯವಾದ.